International news. Donald Trump ಅಮೆರಿಕದ ಅಧ್ಯಕ್ಷರಾದ ನಂತರ ಅಕ್ರಮವಾಗಿ ಅಮೆರಿಕದೊಳಗೆ ಯಾರ್ಯಾರು ಬಂದಿದ್ದೀರಿ, ಯಾರ್ಯಾರ ಹತ್ರ ಡಾಕ್ಯುಮೆಂಟ್ ಇಲ್ಲ, ನಿಮ್ಮ ನಿಮ್ಮ ದೇಶಕ್ಕೆ ನಿಮ್ಮನ್ನು ವಾಪಸ್ ಕಳಿಸ್ತೀವಿ ಅಂತ ಹಠಕ್ಕೆ ಬಿದ್ದು ಕೂತ್ಕೊಂಡಿದ್ದಾರೆ. ಹಠಕ್ಕೆ ಬಿದ್ದು ಕೂತ್ಕೊಂಡಿದ್ದಾರೆ. ಆ ದೇಶದ ಜನಸಂಖ್ಯೆನೇ 16-17 ಕೋಟಿ ಇರಬೇಕು. ಅದರಲ್ಲಿ 1 ಕೋಟಿ 20 ಅಂದರೆ ಪ್ಲಸ್ 1 ಕೋಟಿ 20 ಲಕ್ಷ ಜನ ಅಕ್ರಮ ವಲಸಿಗರು ಇದ್ದಾರೆ ಅಲ್ಲಿ. Of course America is land of opportunities. ಹೆಂಗೋ ಆ ದೇಶದ ಒಳಗೆ ಸೇರ್ಕೊಂಡು ಬಿಟ್ಟರೆ ಜೀವನದಲ್ಲಿ ಉದ್ಧಾರ ಆಗ್ತೀವಿ, ಚೆನ್ನಾಗಿ ಜೀವನ ನಡೆಯುತ್ತೆ, ಮಕ್ಕಳು ಮರಿ ಚೆನ್ನಾಗಿರ್ತಾರೆ ಅನ್ನುವ ಕನಸಿನೊಂದಿಗೆ ಒಳಗಡೆ ಅಧಿಕೃತವಾಗಿ ಹೋಗೋದಕ್ಕೆ ಸುಮಾರು ಜನ ಟ್ರೈ ಮಾಡ್ತಾರೆ. ಅದು ಸಾಧ್ಯವಾಗದಿದ್ದಾಗ ಅನಧಿಕೃತವಾಗಿ ನುಸುಳ್ತಾರೆ. ಅಮೇರಿಕದಲ್ಲಿ ಅನಧಿಕೃತವಾಗಿ ಹೋಗುವುದಕ್ಕೆ ಮಾನವ ಕಳ್ಳ ಸಾಗಣೆದಾರರು ಕಂಡುಕೊಂಡಿರುವ ಮಾರ್ಗಗಳ ಬಗ್ಗೆ ವಿಶೇಷವಾಗಿ ಒಂದ್ಸಲ ಎಕ್ಸ್ಪ್ಲೇನ್ ಮಾಡಿದ್ದೆ ನಿಮಗೆ. ಅಮೇರಿಕದಲ್ಲಿ ಒಳಗೆ ನುಸುಳೋದಕ್ಕೆ ಅಮೇರಿಕದ ದಕ್ಷಿಣ ಮಾರ್ಗ, ಮೆಕ್ಸಿಕೋದ ಮೂಲಕ ಹೋಗುವಂಥದ್ದು ಮೋಸ್ಟ್ ಫೇವ್ರೇಟ್ ಮಾರ್ಗ. ಇದು ಮೋಸ್ಟ್ ಫೇವ್ರೇಟ್ ಮಾರ್ಗ. ಹಂಗೆ ಹೋಗಿಬಿಟ್ಟಿದ್ದಾರೆ. ಒಂದು 7.5 ಲಕ್ಷ ಭಾರತೀಯರು ಅಕ್ರಮವಾಗಿ ಅಮೇರಿಕದಲ್ಲಿ ನೆಲೆಸಿದ್ದಾರೆ ಅನ್ನುವುದು ಮಾಹಿತಿ. 7.5 ಲಕ್ಷ. ಈಗಾಗಲೇ ಫಿಕ್ಸ್ 18,000 ಜನ ಪತ್ತೆಯಾಗಿದ್ದಾರೆ ಅಮೇರಿಕಕ್ಕೆ. ಈ 18,000 ಜನ ಭಾರತದಿಂದ ಬಂದಿದ್ದಾರೆ ಅಕ್ರಮವಾಗಿ ನಮ್ಮಲ್ಲಿ ಅಂತ. ಇರುವ ಸಂಖ್ಯೆ 7.5 ಲಕ್ಷ ಅಂತ ಅಂದಾಜು. 18,000 ಜನರ ವಿಷಯದಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ, ಕನ್ಫರ್ಮ್ ಅಕ್ರಮ ವಲಸಿಗರು. ಅವ್ರನ್ನು ವಾಪಸ್ ಕಳಿಸ್ತೀವಿ ಅಂತ ಕೂತ್ಕೊಂಡಿದ್ದಾರೆ. ಈಗಾಗಲೇ 105 ಜನರನ್ನು ಹೊತ್ಕೊಂಡು ಒಂದು ವಿಮಾನ ಅಮೃತ್ಸರಕ್ಕೆ ಬಂದು ಇಳಿದಿದೆ. ಮೊನ್ನೆನೇ ಆಗಿದೆ ಅದು. ಅವ್ರದ್ದೇ ವಿಷಯದಲ್ಲಿ ಗಲಾಟೆ ಆಗಿದ್ದು, ಕೈಗೆ ಕೋಳ ಹಾಕಿದ್ರು, ಕಾಲಿಗೆ ಚೈನ್ ಕಟ್ಟಿಬಿಟ್ಟಿದ್ರು. ಇಷ್ಟು ಕೆಟ್ಟದಾಗಿ ನಡೆಸಿಕೊಳ್ಳಬೇಕಾ ಭಾರತೀಯರನ್ನ? ಮೋದಿ ಮಾತೆತ್ತಿದ್ರೆ ಏನೇನೋ ಮಾತಾಡ್ತಾರೆ ನೋಡಿ, ಭಾರತೀಯರನ್ನ ಇಷ್ಟು ಕೆಟ್ಟದಾಗಿ ಅಮೆರಿಕ ನಡೆಸ್ಕೊಂಡ್ರು, ಹೆಂಗೆ ನೋಡ್ಕೊಂಡು ಸುಮ್ಮನಿದ್ದಾರೆ ಇತ್ಯಾದಿ ಇತ್ಯಾದಿ ಎಲ್ಲ ಮಾತುಕತೆಗಳಾಗಿದ್ದು ನೆನಪಿದೆ ನಿಮಗೆ. ಇದು ಮೊದಲನೇ ಟ್ರಿಪ್ಪಿನಲ್ಲಿ ಬಂದಂಥ 105 ಜನರ ವಿಷಯದಲ್ಲಿ. ಆ ಟ್ರಿಪ್ನಲ್ಲಿ ಹೆಣ್ಣು ಮಕ್ಕಳು ಇದ್ದರು, ಗಂಡು ಮಕ್ಕಳು ಇದ್ದರು. ಗಂಡು ಮಕ್ಕಳಿಗೆ ಕೈಗೆ ಕೋಳ ಮತ್ತು ಕಾಲಿಗೆ ಚೈನ್ ಕಟ್ಟಲಾಗಿತ್ತು. ಗಂಡಸರಿಗೆ ಹಂಗೆ ಮಾಡಿ ಕರ್ಕೊಂಡು ಬಂದಿದ್ರು. ಅದಾದ್ಮೇಲೆ ಬಂದು ಪ್ರತಿಕ್ರಿಯೆ ಕೊಟ್ಟರು, ನಮಗೆ ವಿಮಾನ ಹತ್ತಿಸ್ತಾರೆ ಅನ್ನೋದೇ ಗೊತ್ತಿರಲಿಲ್ಲ ಅಂತ. ಒಂದು ಡಿಟೆನ್ಷನ್ ಸೆಂಟ್ರಿಂದ ಇನ್ನೊಂದು ಡಿಟೆನ್ಷನ್ ಸೆಂಟ್ರಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅನ್ಕೊಂಡು ನಾವು ಬಂದ್ವಿ, ನೋಡಿದ್ರೆ ಸೀದಾ ಏರ್ಪೋರ್ಟಿಗೆ ಕರ್ಕೊಂಬಂದು ವಿಮಾನ ಹತ್ತಿಸ್ಬಿಟ್ರು ನಮ್ಮನ್ನು ಅಂತ ಹೇಳಿದರು. ಇದರ ಆಧಾರದ ಮೇಲೆ ಭಾರತ ಇನ್ನೊಂದು ತನಿಖೆ ಶುರು ಮಾಡಿದೆ, ಇವರೆಲ್ಲ ಹೆಂಗೆ ಹೋದರು ಅಮೆರಿಕಕ್ಕೆ ಅಂತ. ಅಂದರೆ ಹ್ಯೂಮನ್ ಟ್ರಾಫಿಕಿಂಗ್ ಭಾರತದಲ್ಲಿ ಯಾರು ಮಾಡ್ತಿದ್ದಾರೆ? ಇವರು ಕೋಟಿಗಟ್ಟಲೆ ದುಡ್ಡು ಕೊಟ್ಟಿರ್ತಾರೆ, ಕೋಟಿಗಟ್ಟಲೆ ಅಲ್ಲದೆ ಇದ್ರು ಲಕ್ಷಗಟ್ಟಲೆ ಅಂತೂ ಕನ್ಫರ್ಮ್ ಕೊಟ್ಟಿರ್ತಾರೆ, ಮನೆ ಮಠ ಮಾರಿ ಕೊಟ್ಟಿರ್ತಾರೆ ಇವರು. ಒಬ್ಬ ವ್ಯಕ್ತಿಯನ್ನು ಅಮೆರಿಕ ತಲುಪಿಸೋದಕ್ಕೆ 50ರಿಂದ 60 ಲಕ್ಷ ಚಾರ್ಜ್ ಮಾಡ್ತಾರೆ ಸ್ಮಗ್ಲರ್ಗಳು. 50ರಿಂದ 60 ಲಕ್ಷ ದುಡ್ಡು ಕೊಡ್ಬೇಕು ಅವ್ರಿಗೆ.
ಅಷ್ಟು ಕೊಟ್ಟು ಹೋಗಿದ್ರು ಇವರು. ದುಡ್ಡು ಹೊಂದಿಸ್ಬೇಕಲ್ಲ, ಏನು ಶ್ರೀಮಂತರ ಇಲ್ಲ, ಯಾವುದೋ ಹಳ್ಳಿ ಜನ, ಹೊಲ ಮನೆ ಮಾರಿರ್ತಾರೆ, ಹೊಲ ಮನೆ ಮಾರ್ಕೊಂಡು ಹೋಗಿದ್ರು, ಈಗ ವಾಪಸ್ ಬಂದಿದ್ದಾರೆ. ಅದರೊಂದು ಪ್ಯಾರಲಲ್ ತನಿಖೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಅಮೇರಿಕಾದಲ್ಲಿ ಒಟ್ಟು ಅಕ್ರಮ ವಲಸಿಗರು 1 ಕೋಟಿ 20 ಲಕ್ಷ ಜನ. ಭಾರತೀಯ ಅಕ್ರಮ ವಲಸಿಗರು 7,25,000, 7,25,000. 17,940 ಜನರನ್ನು ಫಿಕ್ಸ್ ಆಗಿ ಐಡೆಂಟಿಫೈ ಮಾಡಿದ್ದಾರೆ ಭಾರತೀಯರನ್ನು. ಇವರು ಅಕ್ರಮ ವಲಸಿಗರು, ಇವ್ರನ್ನ ವಾಪಸ್ ಕಳಿಸದೆ ಅವ್ರ ವಿಷಯದಲ್ಲಿ ಏನೋ ಕೇಸ್ ನಡೆಸಬೇಕು ಅದು ಇದು ಏನೂ ಇಲ್ಲ, ಡಿಸೈಡೆಡ್ ಸೆಟ್ಲ್ ಆಗಿರೋ ಕೇಸ್ಗಳವೆಲ್ಲ. 17,940. ಈಗ ಬಂದಿರೋರು ಎಷ್ಟು? 17,940ರಲ್ಲಿ 105 ಜನ ಅಷ್ಟೇ. ಸೆಕೆಂಡ್ ಟ್ರಿಪ್ಪು ಇನ್ನೊಂದು ವಿಮಾನ 119 ಭಾರತೀಯ ಅಕ್ರಮ ವಲಸಿಗರನ್ನ ಕರ್ಕೊಂಡು ಬರ್ತಾ ಇದೆಯಂತೆ. C-17 globe ಮಾಸ್ಟರ್ನ ಕಳಿಸಿದ್ರು ಅವರು. C-17 globe master ಈ ವಿಮಾನ ಏನು ನೋಡ್ತಾ ಇದ್ದೀರಲ್ಲ, ಇದು ಪ್ರಪಂಚದ ಅತಿ ದೊಡ್ಡ ಸರಕು ಸಾಗಾಣಿಕೆ ವಿಮಾನ, ಮಿಲಿಟರಿ ಸರಕು ಸಾಗಣೆ ವಿಮಾನ. ಅಂದರೆ ಸರಕು ಸಾಗಣೆ ಅಂದರೆ ಬರೀ ವಸ್ತುಗಳನ್ನೇ ಸಾಗಿಸ್ತಾರೆ ಇದರಲ್ಲಿ ಅಂತಲ್ಲ, ಸೀಟ್ ಹಾಕಿ ವ್ಯಕ್ತಿಗಳನ್ನು ಸಾಗಿಸೋ ರೀತಿಯಲ್ಲೂ ಮಾಡ್ತಾರೆ. ಪ್ರಪಂಚದ ಅತಿ ದೊಡ್ಡದಿದು. ಅಮೇರಿಕಕ್ಕೆ ಭಾರತೀಯರನ್ನ ಅಕ್ರಮ ವಲಸಿಗರನ್ನು ವಾಪಸ್ ಕಳಿಸಬೇಕು ಅನ್ನುವಾಗ ಯಾವುದೋ ಕಮರ್ಷಿಯಲ್ ಫ್ಲೈಟ್ ಹತ್ತಿಸಿ ಕಳಿಸಿದ್ರೆ ಖರ್ಚು ಕಡಿಮೆ ಆಗಿರೋದು, ತುಂಬ ಕಡಿಮೆ ಖರ್ಚಿನಲ್ಲಿ ಬರ್ತಿದ್ರು ಅವರು. C-17 globe master ಕಳಿಸೋದಂದರೆ ಎಷ್ಟೋ ಒಬ್ಬೊಬ್ಬರದ್ದು ಏನೋ ಲೆಕ್ಕಕ್ಕೆ ಕೊಟ್ರಪ್ಪ ಅವತ್ತು, 4 ಲಕ್ಷ, 5 ಲಕ್ಷ, 8 ಲಕ್ಷ ಅಂತ ಒಬ್ರಿಗೆ ಖರ್ಚಾಗೋದು ಈ ವಿಮಾನದಲ್ಲಿ ಕಳಿಸಿದ್ರೆ. ಡೊನಾಲ್ಡ್ ಟ್ರಂಪ್ ಆದರೂ ಈ ವಿಮಾನದಲ್ಲಿ ಯಾಕೆ ಕಳಿಸ್ತಿದ್ದಾರೆ ಅಂದರೆ to show it to the world, ನಾವೆಷ್ಟು ಸೀರಿಯಸ್ ಇದ್ದೀವಿ ಇದ್ರ ಬಗ್ಗೆ ಅಂತ. ಒಂದು ತಾಸು ಈ ವಿಮಾನ ಹಾರಾಟ ಮಾಡಿದ್ರೆ 26 ಲಕ್ಷ ಖರ್ಚು ಬರುತ್ತೆ ಅಂತೆ. 26 ಲಕ್ಷ ಒಂದು ತಾಸು ಏರ್ ಬಾರ್ನ್ ಇದ್ರೆ ಈ ವಿಮಾನ. ಇದೇ ವಿಮಾನದಲ್ಲಿ ಕಳಿಸ್ತೀವಿ ಯಾಕಂದ್ರೆ ನಾವು ಜಗತ್ತಿಗೆ ತೋರ್ಸೋದಕ್ಕೆ ಎಷ್ಟು ಸೀರಿಯಸ್ ಆಗಿದ್ದೀವಿ ಅನ್ನೋ ಥರ. 119 ಅಕ್ರಮ ವಲಸಿಗರ ಇನ್ನೊಂದು ವಿಮಾನ ಇನ್ನೇನು ಬಂದು ಲ್ಯಾಂಡ್ ಆಗುತ್ತೆ, ಅದು ಪಂಜಾಬ್ಗೆ ಬರುತ್ತೆ, ಅಮೃತಸರಕ್ಕೆ ಬರುತ್ತೆ. ಮೊದಲನೇ ವಿಮಾನವು ಅಮೃತಸರಕ್ಕೆ ಬಂದಿತ್ತು. ಈ ಸಲ 119 ಜನರಲ್ಲಿ ಪಂಜಾಬ್ನವರು 67 ಜನ ಇದ್ದಾರೆ, ಹರಿಯಾಣದವರು 33, ಗುಜರಾತ್ನ 8, ಉತ್ತರ ಪ್ರದೇಶದ 3, ಬೇರೆ ಬೇರೆ ರಾಜ್ಯಗಳ 4 ಜನ ಇದ್ದಾರೆ. ಅತಿ ಹೆಚ್ಚು ಜನ ಪಂಜಾಬ್ನವರು. ಪಂಜಾಬ್ಗೆ ವಿಮಾನ ಬಂದು ಲ್ಯಾಂಡ್ ಆಗುತ್ತೆ. ಭಗವಂತ್ ಸಿಂಗ್ ಮಾನ್ ಪಂಜಾಬ್ನ ಮುಖ್ಯಮಂತ್ರಿಗಳು ಖ್ಯಾತೆ ತೆಗೆದಿದ್ದಾರೆ. ಯಾಕೆ? ದಿಲ್ಲಿ ಲ್ಯಾಂಡ್ ಆಗಲಿ ವಿಮಾನ, ನೀವು ಪಂಜಾಬ್ನ ಮರ್ಯಾದೆ ತೆಗೆಯೋದಕ್ಕೆ ಹಿಂಗೆ ಮಾಡ್ತಾ ಇದ್ದೀರಿ, ಏನು ಅಕ್ರಮ ವಲಸಿಗರು ಅಂದರೆ ಬರೀ ಪಂಜಾಬಿಗಳೇ ಅನ್ನೋ ಭಾವನೆ ಮೂಡುವಂತೆ ಮಾಡ್ತಾ ಇದ್ದೀರಿ.
ಮೊದಲನೇ ವಿಮಾನ ಪಂಜಾಬಿಗೆ ಬಂದು ಲ್ಯಾಂಡ್ ಆಯಿತು, ಓಕೆ. ಎರಡನೇ ವಿಮಾನ ಅದು ಯಾಕೆ ಪಂಜಾಬಿಗೆ ಬರಬೇಕು? ದಿಲ್ಲಿಗೆ ಬರಲಿ, ದಿಲ್ಲಿಲಿ ಲ್ಯಾಂಡ್ ಮಾಡಿಸ್ಕೊಳ್ಳಿ. ಪಂಜಾಬಿಗಳಿದ್ರೆ ಪಂಜಾಬಿಗೆ, ದಿಲ್ಲಿಯಿಂದ ಪಂಜಾಬಿಗೆ ಬರ್ತಾರಪ್ಪ ಅಂತ ಭಗವಂತ್ ಸಿಂಗ್ ಮಾನ್ ಖ್ಯಾತೆ ತೆಗೆದಿದ್ದಾರೆ. RP Singh BJPಯ ರಾಷ್ಟ್ರೀಯ ವಕ್ತಾರರು ಹೇಳಿದ್ರು, ಇದು ವಿಷಯ ಏನ, ಇದು ವಿಷಯನ, ಗಲಾಟೆ ಮಾಡೋ ವಿಷಯನ? ಅಮೇರಿಕದಿಂದ ಭಾರತದ ಕಡೆ ಫ್ಲೈ ಮಾಡ್ಕೊಂಡು ಬಂದರೆ ಮೊದಲಿಗೆ ಸಿಗುವ ಭಾರತೀಯ ರಾಜ್ಯವೇ ಪಂಜಾಬು. ಮೊದಲಿಗೆ ಸಿಗುವ ಭಾರತೀಯ ರಾಜ್ಯ ಅದು ಅಮೇರಿಕದಿಂದ ಭಾರತದ ಕಡೆ ವಿಮಾನ ಬಂದರೆ. ಅಲ್ಲ, ಮೊದಲಕ್ಕೆ ಪಂಜಾಬ್ ಸಿಕ್ಕರೆ ಮೊದಲ ವಿಮಾನ ನಿಲ್ದಾಣ ಅಮೃತ್ಸರದ ಸಿಗುತ್ತಪ್ಪ, ಆದ್ದರಿಂದ ಅಮೃತ್ಸರದಲ್ಲಿ ಲ್ಯಾಂಡ್ ಆಗುತ್ತೆ. ಇದು ಕೂಡ ಗಲಾಟೆ ಮಾಡುವ ವಿಷಯವ ಅಂತ BJP ರಾಷ್ಟ್ರೀಯ ವಕ್ತಾರ RP Singh ಪ್ರಶ್ನೆ ಮಾಡ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.